ಎಲ್ಲರಿಗೂ ನಮಸ್ಕಾರ. Dhruvathare YouTube channel ಗೆ ಸ್ವಾಗತ. ಸ್ನೇಹಿತರೆ, 1970-80ರ ದಶಕದ ಪ್ರಖ್ಯಾತ ಬಹು ಬೇಡಿಕೆಯ ನಟಿ ಇವರು. ತಮ್ಮ ಸರಳ ಸುಂದರ ಅಭಿನಯದಿಂದ ಹಲವಾರು ಸಿನಿಮಾಗಳಲ್ಲಿ ನಟಿಸುವಂತಹ ಅವಕಾಶ ಪಡೆದುಕೊಂಡವರು. ಇವರ ಕಣ್ಣೋಟದ ಅಭಿನಯಕ್ಕೆ ಮಾರು ಹೋಗದವರೇ ಇಲ್ಲ. ಕನ್ನಡ ಸಿನಿರಂಗದಲ್ಲಿ ಕೇವಲ 20 ವರ್ಷಗಳಿಗೂ ಕಡಿಮೆ ಅವಧಿಯಲ್ಲಿ 125 ಸಿನಿಮಾಗಳಲ್ಲಿ ಅಭಿನಯಿಸುವ ಮೂಲಕ ತಮ್ಮದೇ ಆದಂತಹ ಛಾಪನ್ನ ಮೂಡಿಸಿದಂಥವರು. ಅಲ್ಲದೆ ಕನ್ನಡ ಸಿನಿಮಾ ರಂಗದ ಮಾಂತ್ರಿಕ ನಿರ್ದೇಶಕರಾದಂತಹ ಪುಟ್ಟಣ್ಣ ಕಣಗಾಲ್ರವರನ್ನ ಪ್ರೀತಿಸಿ ಮದುವೆಯಾದಂತಹ ಕನ್ನಡದ ಪಂಚ ನಟಿಯರಲ್ಲಿ ಅಗ್ರಗಣ್ಯರಾದಂತಹ ಆರತಿರವರ ಜೀವನಕ್ಕೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಟಿ ಆರತಿರವರ ಜೀವನಕ್ಕೆ ಸಂಬಂಧಪಟ್ಟಂತಹ ನೋವು ನಲಿವು ಹಾಗೂ ಆರತಿಯವರು ಸಿನಿಮಾ ರಂಗದಲ್ಲಿ ದೂರವಾದಂತಹ ಕಥೆಯ ಬಗ್ಗೆ ಸವಿವರವಾದಂತಹ ಮಾಹಿತಿಯನ್ನ ನಿಮ್ಮೊಂದಿಗೆ ಹಂಚ್ಕೊಳ್ತೇನೆ. ಅದಕ್ಕೂ ಮೊದಲು Dhruvathare YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸ್ನೇಹಿತರೆ, ನಟಿ ಆರತಿರವರು ಹುಟ್ಟಿದ್ದು ಮೈಸೂರಿನಲ್ಲಿ ಅರಕಲಗೂಡು ತಾಲೂಕಿನ ಅರಗಲ್ಲು ಎನ್ನುವಂತಹ ಗ್ರಾಮದಲ್ಲಿ ಜನಿಸ್ತಾರೆ 1954ರಲ್ಲಿ. ಚಿಕ್ಕ ವಯಸ್ಸಿನಲ್ಲಿಯೇ ವೈದ್ಯೆಯಾಗಬೇಕೆನ್ನುವಂತಹ ಬೃಹತ್ ಕನಸನ್ನ ಕಂಡಂತಹವರು ಸಿನಿ ಬದುಕಿಗೆ ಬಂದದ್ದಾದರೂ ಹೇಗೆ ಅನ್ನೋದನ್ನ ನೋಡೋದಾದ್ರೆ, ಇವರ ತಂದೆಗೆ ಮಗಳನ್ನ 12ನೇ ತರಗತಿಯ ನಂತರ ಓದಿಸುವಂತಹ ಆಸೆಯನ್ನ ಇಟ್ಕೊಂಡಿರ್ಲಿಲ್ಲ. ಆದ ಕಾರಣ ನಟಿಯನ್ನ 12ನೇ ತರಗತಿಗೆ ಕಾಲೇಜನ್ನ ಬಿಡಿಸ್ತಾರೆ. ಆದ್ರೆ ಈಕೆಗೆ ಸಿನಿಮಾ ರಂಗಕ್ಕೆ ಬರುವಂತಹ ಈರ್ಷೆ ಇಲ್ಲದಿದ್ರು ಕೂಡ ಹೆಣ್ಣು ಮಕ್ಕಳು ಯಾವ ಒಂದು ರಂಗಕ್ಕೆ ಹೆಚ್ಚು ಹೋಗಲ್ಲ ಅಂತ ರಂಗವನ್ನ ಆಯ್ಕೆ ಮಾಡ್ಕೊಳ್ಬೇಕು, ತನ್ನ ತಂದೆಗೆ ಹೆಣ್ಣು ಮಕ್ಕಳು ಏನನ್ನಾದರೂ ಸಾಧಿಸುವಂತಹ ಶಕ್ತಿ ಉಳ್ಳವರು ಅಂತ ತೋರಿಸ್ಬೇಕು ಅನ್ನುವಂತಹ ಇಂಗಿತದಿಂದ ಸಿನಿ ರಂಗಕ್ಕೆ ಕಾಲಿಡೋದಕ್ಕೆ ಮುಂದಾಗ್ತಾರೆ. ಆ ಸಂದರ್ಭದಲ್ಲಿ ಗೆಜ್ಜೆ ಪೂಜೆ ಸಿನಿಮಾಗಾಗಿ ನಟಿಯ ಅಂದ್ರೆ ಪೋಷಕ ಪಾತ್ರಕ್ಕೆ ಅನ್ವೇಷಣೆಯನ್ನ ಮಾಡ್ತಿರ್ತಾರೆ. ಆ ಸಂದರ್ಭದಲ್ಲಿ ಇವರು ಆ ಪತ್ರಿಕೆಯಲ್ಲಿ ಲೇಖನವನ್ನ ನೋಡಿ ಆ ಮೈಸೂರಿನಲ್ಲಿಯೇ ಸಿನಿಮಾದ ಶೂಟಿಂಗ್ ನಡೀತಿದ್ದಂತ ಕಾರಣ ನೇರವಾಗಿ ಶೂಟಿಂಗ್ ಸೆಟ್ಗೆ ಹೋಗ್ತಾರೆ. ನೇರವಾಗಿ ಪುಟ್ಟಣ್ಣ ಕಣಗಾಲ್ರವರನ್ನ ಭೇಟಿ ಆಗ್ತಾರೆ. ಗೆಜ್ಜೆ ಪೂಜೆ ಸಿನಿಮಾವನ್ನ ಪುಟ್ಟಣ್ಣ ಕಣಗಾಲ್ರವರು ನಿರ್ದೇಶನ ಮಾಡ್ತಿರ್ತಾರೆ ಹಾಗೂ ನಟ ಶಿವರಾಮ್ ರವರು ಸಿನಿಮಾವನ್ನ ನಿರ್ಮಾಪಣೆ ಮಾಡ್ತಿರ್ತಾರೆ. ಅಂದ್ರೆ ನಿರ್ಮಾಪಕರ ಸ್ಥಾನದಲ್ಲಿ ಅವರು ಇರ್ತಾರೆ, ನಿರ್ಮಾಣ ಮಾಡ್ತಿರ್ತಾರೆ. ಹಾಗೂ ಸಿನಿಮಾದ ಮುಖ್ಯ ಭೂಮಿಕೆಯಲ್ಲಿ ಕಲ್ಪನಾರವರು ಅಭಿನಯಿಸ್ತಾ ಇರ್ತಾರೆ. ಹಾಗೂ ಇವರು ಹೋಗಿ ನೇರವಾಗಿ ತಮಗೆ ಸಿನಿಮಾದಲ್ಲಿ ಪಾತ್ರವನ್ನ ಕೇಳ್ತಾರೆ. ಹಾಗೆ ಪುಟ್ಟಣ್ಣ ಕಣಗಾಲ್ರವರು ಇವರ ಆ ಭಾವನೆ ತುಂಬಿದಂತಹ ಆ ಕಣ್ಗಳನ್ನ ನೋಡಿ ಮುಂದೆ ಈಕೆ ಸಿನಿಮಾ ರಂಗದಲ್ಲಿ ಒಳ್ಳೆಯ ನಟಿಯಾಗುವಂತಹ ಎಲ್ಲ ಅವಕಾಶವೂ ಇದೆ ಅನ್ನುವಂಥ ಕಾರಣಕ್ಕೆ ಅವರನ್ನ ಕರ್ಕೊಂಡು ನೇರವಾಗಿ ಶಿವರಾಮ್ರವರ ಬಳಿ ಹೋಗಿ ಅವ್ರನ್ನ ಪರಿಚಯಿಸ್ತಾರೆ. ಹಾಗೆ ಪಾತ್ರವನ್ನ ನೀಡೋದ್ರ ಬಗ್ಗೆ ಕೇಳ್ತಾರೆ. ಶಿವರಾಮ್ರವರು ಕೂಡ ಇವರಿಗೆ ಒಂದು ಪಾತ್ರವನ್ನ ಕೊಡ್ತಾರೆ. ನಾಯಕನ ತಂಗಿಯ ಪಾತ್ರದಲ್ಲಿ ಮೊಟ್ಟ ಮೊದಲಿಗೆ ಬಣ್ಣ ಹಚ್ತಾರೆ. ಆಗಿನೂ ಇವರಿಗೆ ಕೇವಲ 16 ವರ್ಷ ವಯಸ್ಸು. ನಂತರ ಪುಟ್ಟಣ್ಣರವರ ಜೊತೆಗೆ ಇವರು ಸುಮಾರು 12 ಸಿನಿಮಾಗಳಲ್ಲಿ ನಿರ್ದೇಶನವನ್ನ ಮಾಡ್ತಾರೆ ಪುಟ್ಟಣ್ಣನವರು ಆರತಿಗಾಗಿ. ಹಾಗೂ 8 ಸಿನಿಮಾಗಳು ಇವರ ಸಿನಿಮಾ ರಂಗದ ದೊಡ್ಡ ಮೈಲುಗಲ್ಲಾಗುತ್ತೆ. 4 ಸಿನಿಮಾಗಳಿಗೆ ಕರ್ನಾಟಕ ರಾಜ್ಯ ಅತ್ಯುತ್ತಮ ನಟಿ ಅವಾರ್ಡನ್ನ ಪ್ರಶಸ್ತಿಯನ್ನ ಪಡ್ಕೊಂಡ್ರೆ, ಮತ್ತು 4 ಸಿನಿಮಾಗಳಿಗೆ ಇವರಿಗೆ ಶ್ರೇಷ್ಠ ಪ್ರಶಸ್ತಿ, ಫಿಲ್ಮ್ ಫೇರ್ ಪ್ರಶಸ್ತಿ ಕೂಡ ಸಿಗುತ್ತೆ. ಇಂತಹ ಆರತಿರವರು 1986ರಲ್ಲಿ ಸಿನಿಮಾ ರಂಗದಿಂದ ದೂರ ಹೋಗ್ಬಿಡ್ತಾರೆ. ಕೇವಲ 17 ವರ್ಷದಲ್ಲಿ 125 ಸಿನಿಮಾಗಳಲ್ಲಿ ನಟಿಸಿದಂತಹ ನಟಿ, ದೊಡ್ಡ ದೊಡ್ಡ ನಟರುಗಳು ಡಾಕ್ಟರ್ ರಾಜ್ಕುಮಾರ್, ಶಂಕರ್ ನಾಗ್, ಅನಂತ್ ನಾಗ್, ವಿಷ್ಣುವರ್ಧನ್ ಹೀಗೆ 10 ಹಲವು ನಟರುಗಳ ಜೊತೆ ನಟಿಸಿದಂತಹವರು ಒಳ್ಳೆ ಒಳ್ಳೆಯ ಸಿನಿಮಾಗಳನ್ನ, ಕಾದಂಬರಿ ಆಧಾರಿತ ಸಿನಿಮಾಗಳಾದಂತಹ ಉಪಾಸನ ಆಗಿರ್ಬೋದು, ಗೆಜ್ಜೆ ಪೂಜೆ ಸಿನಿಮಾದಲ್ಲಿ ಹಾಗೂ ರಂಗನಾಯಕಿ ಸಿನಿಮಾ, ಧರ್ಮಸೆರೆ ಇಂತಹ ಒಳ್ಳೊಳ್ಳೆ ಸಿನಿಮಾಗಳಲ್ಲಿ ಒಳ್ಳೊಳ್ಳೆ ಪಾತ್ರದಲ್ಲಿ ಮಿಂಚಿದಂತಹವರು ಸಿನಿಮಾ ರಂಗದಿಂದ ದೂರವಾಗೋದಕ್ಕೆ ಕಾರಣವಾಗಿ ಬಿಡ್ತು ಪುಟ್ಟಣ್ಣ ಕಣಗಾಲ್ರವರ ಜೊತೆಗಿನ ಅವರ ಮದುವೆ. ಸ್ನೇಹಿತರೆ, ಸಿನಿಮಾ ಮಾಡ್ತಂತ ಸಂದರ್ಭದಲ್ಲಿ ಆರತಿ ಮತ್ತು ಪುಟ್ಟಣ್ಣರವರ ನಡುವೆ ಪ್ರೀತಿ ಅಂಕುರವಾಗುತ್ತೆ. ಇವರ ನಡುವೆ ಇದ್ದಂತಹ ವಯಸ್ಸಿನ ಅಂತರ ತಂದೆ ಮಗಳ ನಡುವೆ ಇರುವಂತಹ ಅಂತರ. ನಟಿ ಆರತಿಯವರಿಗೂ ಹಾಗೂ ಪುಟ್ಟಣ್ಣನವರಿಗೂ 21 ವರ್ಷ ವಯಸ್ಸಿನ ಅಂತರವಿದೆ. ಹೆಚ್ಚು ಕಮ್ಮಿ ತಂದೆ ಮಗಳ ಬಾಂಧವ್ಯ. ಆದ್ರೆ ಅವರು ಪುಟ್ಟಣ್ಣ ಕಣಗಾಲ್ರವರು ಆರತಿಯವರನ್ನ ಮೋಹಿಸ್ತಾರೆ, ಪ್ರೀತಿಸ್ತಾರೆ, ಅವರನ್ನೇ ಮದುವೆ ಆಗಬೇಕು ಅಂತ ಹೇಳಿ ಇಂಗಿತವನ್ನು ಕೂಡ ಇಟ್ಕೊಳ್ತಾರೆ. ಅದರಂತೆ 1976ರ ಸಮಯ ಬಿಳಿ ಹೆಂಡತಿ ಸಿನಿಮಾವನ್ನ ನಿರ್ದೇಶನ ಮಾಡ್ತಿರ್ತಾರೆ. ಸಿನಿಮಾದಲ್ಲಿ ಆರತಿಯರವರು ಕೂಡ ನಾಯಕ ನಟಿಯಾಗಿ ಪಾತ್ರವನ್ನ ನಿಭಾಯಿಸ್ತಿರ್ತಾರೆ. ಆ ಸಂದರ್ಭದಲ್ಲಿ ಇವರು ಆರತಿಯವರನ್ನ ಮದುವೆ ಮಾಡಿಕೊಂಡು ನೇರವಾಗಿ ಶೂಟಿಂಗ್ ಸೆಟ್ಗೆ ಕರೆದುಕೊಂಡು ಬರ್ತಾರೆ. ಅಲ್ಲಿ ಆರತಿಯವರು ಗುರು ಹಿರಿಯರ ಆಶೀರ್ವಾದವನ್ನು ಪಡ್ಕೊಳ್ತಾರೆ. ತದನಂತರವೇ ಅಲ್ಲಿದ್ದಂತಹ ಎಲ್ಲರಿಗೂ ಗೊತ್ತಾಗೋದು ಇವರಿಬ್ರು ಮದುವೆ ಆಗಿದ್ದಾರೆ ಅಂತ. ಪುಟ್ಟಣ್ಣನರಿಗೆ ಅದೇನು ಮೊದಲನೇ ಮದುವೆ ಆಗಿರ್ಲಿಲ್ಲ. ಈಗಾಗಲೇ ಆರತಿಯವರಿಗೂ ಮುಂಚೆನೆ, ಆರತಿಯವರನ್ನ ಮದುವೆ ಆಗೋದಕ್ಕೂ ಮುಂಚೆನೆ ಲಕ್ಷ್ಮಿ ಎನ್ನುವವರನ್ನ ಮದುವೆ ಆಗಿರ್ತಾರೆ. 5 ಜನ ಮಕ್ಕಳು ಕೂಡ ಇರ್ತಾರೆ ಪುಟ್ಟಣ್ಣನವರಿಗೆ. ಈ ಎಲ್ಲ ವಿಷಯ ಗೊತ್ತಿದ್ದು ಕೂಡ ಆರತಿಯವರು ಮದುವೆ ಆಗ್ತಾರೆ. ಗೊತ್ತಿಲ್ಲ, ಸಿನಿಮಾ ರಂಗದಲ್ಲಿ ದೊಡ್ಡ ಹೆಸರು ಮಾಡಬೇಕು, ಒಂದಷ್ಟು ಒಳ್ಳೆ ಸಿನಿಮಾಗಳನ್ನ ಮಾಡಬೇಕು, ಅದು ಪುಟ್ಟಣ್ಣನವರ ಜೊತೆ ಇದ್ರೆ ಸಾಧ್ಯ ಅನ್ನುವಂತಹ ಆಸೆಯೋ ಅಥವಾ ಇಬ್ಬರ ಮಧ್ಯೆ ನಿಜಕ್ಕೂ ಕೂಡ ಪ್ರೀತಿ ಇತ್ತೋ ಇದಕ್ಕೂ ಗೊತ್ತಿಲ್ಲ ಯಾರಿಗೂ ಕೂಡ. ಆದ್ರೆ ಇಬ್ರು ವಯಸ್ಸಿನ ಅಂತರವಿದ್ರು ಕೂಡ ಮದುವೆ ಆಗ್ತಾರೆ.
ಮುಂದೆ 1976ರ ಅಂತ್ಯದಲ್ಲಿ ಇವರಿಬ್ಬರಿಗೂ ಕೂಡ ಓರ್ವ ಹೆಣ್ಣು ಮಗಳು ಜನಿಸ್ತಾಳೆ. ಆಕೆಯ ಹೆಸರು ಯಶಸ್ವಿನಿ ಅಂತ ಹೇಳಿ. ಸುಮಾರು 1980ರವರೆಗೂ ಕೂಡ ಅವರಿಬ್ಬರ ಜೀವನ ಹಾಗೆ ನಡ್ಕೊಂತಾ ಹೋಗುತ್ತೆ. ಮಧ್ಯೆ ಮಧ್ಯೆ ಒಂದಷ್ಟು ಭಿನ್ನಾಭಿಪ್ರಾಯಗಳು, ಇಬ್ಬರ ಮಧ್ಯೆ ಒಂದಷ್ಟು ಇರಿಸು ಮಿರುಸು ಎಲ್ಲವೂ ಕೂಡ ಇರುತ್ತೆ ಸಿನಿಮಾ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಇದಕ್ಕೆ ಕಾರಣ ಕೂಡ ಇರುತ್ತೆ. ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ನಟಿ ಕಲ್ಪನಾರವರನ್ನು ಕೂಡ ಸಿನಿಮಾ ರಂಗಕ್ಕೆ ಪರಿಚಯಿಸಿದ್ದು, ದೊಡ್ಡ ಹೆಸರನ್ನ ತಂದುಕೊಟ್ಟದ್ದು ಕೂಡ ಪುಟ್ಟಣ್ಣ ಕಣಗಾಲ್ರವರ ಶರಪಂಜರ ಸಿನಿಮಾ. ಅಲ್ಲಿ ನಟಿ ಕಲ್ಪನಾರವರು ಎಲ್ಲ ಒಂದು ಪಾತ್ರಗಳನ್ನು ಕೂಡ ನುಂಗಿ ಹಾಕ್ಬಿಡುತ್ತಾರೆ. ಕೊನೆಗೆ ನಿರ್ದೇಶನ ಮಾಡಿದಂತಹ ಅವರ ಹೆಸರನ್ನು ಕೂಡ ಎಲ್ಲಿಗೂ ಕೂಡ ಮುನ್ನೆಲೆಗೆ ಬರದೇ ಇರೋ ರೀತಿ ಆಗ್ಬಿಡುತ್ತೆ. ಈ ವಿಚಾರ ಅವರಿಗೆ ಬಹಳಷ್ಟು ಬೇಜಾರಾಗುತ್ತೆ. ಅದು ಬೇಕು ಅಂತ ಆಗಿದ್ದಲ್ಲ, ಆ ಮನೋಜ್ಞ ನಟನೆಗೆ ಜನರು, ನಿರ್ಮಾಪಕ, ನಿರ್ದೇಶಕ ಯಾರ ಹೆಸರನ್ನು ತೆಗೆದುಕೊಳ್ಳೋದಿಲ್ಲ. ಶರಪಂಜರ ಅನ್ನೋದಾದ್ರೆ ಈಗಲೂ ಕೂಡ ಜನರ ಮನಸ್ಸಿಗೆ ಬರುವುದು ಕಲ್ಪನಾರವರ ನಟನೆ ಹೊರತಾಗಿ ಬೇರಾವುದು ಕೂಡ ನಮ್ಮ ಕಣ್ಣಿಗೆ ಕಾಣೋದಿಲ್ಲ. ಆ ಮಟ್ಟಿಗೆ ಅಭಿನಯದಲ್ಲಿ ಮುಳುಗಿ ಹೋಗಿರ್ತಾರೆ ಕಲ್ಪನಾರವರು. ಪುಟ್ಟಣ್ಣನವರ ಬೇಜಾರಿಗೆ ಅದೇ ಕಾರಣ. ಪುಟ್ಟಣ್ಣನವರು ಮುಖ್ಯವಾಗಿ ಮಾಡೋದು ಮಹಿಳಾ ಪ್ರಧಾನ ಪಾತ್ರಗಳಲ್ಲಿ ಮಿಂಚುವಂತಹದನ್ನ. ಮಹಿಳೆಯರನ್ನ ಹೆಚ್ಚಾಗಿ ಅವರ ಸಿನಿಮಾಗಳಲ್ಲಿ ಬಳಸ್ಕೊಳ್ತಾರೆ, ಅವರ ಸಿನಿಮಾಗಳಲ್ಲಿ ಅವರನ್ನ ಹೈಲೈಟ್ ಆಗಿ ಮಾಡ್ತಾರೆ. ಇತ್ತ ಅವರ ಶರಪಂಜರ ಸಿನಿಮಾದಲ್ಲಿ ಕಲ್ಪನಾರವರನ್ನ ಜನ ಹಾಡಿ ಹೊಗಳದ್ದು ಇವರಿಗೆ ಬೇಸರವನ್ನ ಉಂಟು ಮಾಡುತ್ತೆ. ಅವರಿಗೆ ಸಿನಿಮಾ ಮಾಡೋದನ್ನ ಬಿಟ್ಟು ಬಿಡ್ತಾರೆ. ಕೊನೆಗೆ ಶರಪಂಜರ ಸಿನಿಮಾ ಆದ್ಮೇಲೆ ಎಷ್ಟು ಸಿನಿಮಾಗಳು ಬಂದ್ರೂ ಕೂಡ ಕಲ್ಪನಾರವರಿಗೆ ಒಪ್ಪುವಂತಹ ಯಾವುದೇ ಸಿನಿಮಾಗಳು ಬರದೇ ಇರುವಂತಹ ಕಾರಣ ಸಿನಿಮಾ ರಂಗವನ್ನ ಬಿಡ್ತಾರೆ. ಕೊನೆಗೆ ಅವರ ಜೀವನ ಅಂತ್ಯವಾಗತ್ತೆ. ಈತ ರಂಗನಾಯಕಿ ಸಿನಿಮಾವನ್ನ ತೆಗೆದುಕೊಳ್ತಾರೆ ನಟಿ ಆರತಿಗೋಸ್ಕರ. ಹಾಗೆ ಆರತಿರವರ ಸಕ್ಸಸ್ಗೆ ಒಂದು ಪರೋಕ್ಷವಾಗಿ ಪುಟ್ಟಣ್ಣನವರು ಕೂಡ ಕಾರಣರಾಗಿದ್ರು. ಯಾಕಂದ್ರೆ ಅಂತ ಒಳ್ಳೆ ಒಳ್ಳೆಯ ಪಾತ್ರಗಳನ್ನ ಅವರಿಗಾಗಿ ಕೊಡ್ತಿದ್ದಂತಹವರು. ಹಾಗೆ ರಂಗನಾಯಕಿ ಸಿನಿಮಾ ಮಾಡುವಂತ ಸಂದರ್ಭದಲ್ಲಿ ನವ ಯುವ ನಟ ಅಶೋಕ್ ರವರು ಸಿನಿಮಾಗೆ ಪರಿಚಯಗೊಂಡಿರ್ತಾರೆ, ರಂಗನಾಯಕಿ ಸಿನಿಮಾದ ನಾಯಕ ನಟನಾಗಿ. ಅವರಿಬ್ರು ಸಿನಿಮಾ ಸೆಟ್ನಲ್ಲಾಗಿರ್ಬೋದು ಅಥವಾ ಸಿನಿಮೇತರ ಚಟುವಟಿಕೆಗಳಲ್ಲಿ ಹೊರಗಡೆ ಇಬ್ರು ಕೂಡ ಒಟ್ಟೊಟ್ಟಿಗೆ ಓಡಾಡೋದು, ಸಮಯವನ್ನ ಕಳೆಯೋದು ಎಲ್ಲವೂ ಕೂಡ ಇವರಿಗೆ ಬೇಸರವನ್ನ ಉಂಟು ಮಾಡಿರುತ್ತೆ. ಆದ ಕಾರಣ ಅವರಿಬ್ಬರ ಮಧ್ಯೆ ಮತ್ತೊಂದಷ್ಟು ಭಿನ್ನಾಭಿಪ್ರಾಯಗಳು ಕೂಡ ಮೂಡುತ್ತೆ. ಕೊನೆಗೆ 1981ರ ಹೊತ್ತಿಗೆ ಇಬ್ಬರು ಕೂಡ ಡಿವೋರ್ಸ್ ಅನ್ನ ಪಡ್ಕೊಳ್ತಾರೆ, ವಿಚ್ಛೇದನವನ್ನ ಪಡ್ಕೊಂಡು ದೂರ ಹಾಕ್ತಾರೆ. ಆದ್ರೆ ಅವರನ್ನ ಅತಿಯಾಗಿ ಹುಚ್ಚಿನಂತೆ ಪ್ರೀತಿಸ್ತಿರ್ತಾರೆ ಪುಟ್ಟಣ್ಣ ಕಣಗಾಲ್ರವರು. ಆರತಿ ಅವರಿಂದ ಬೇರ್ಪಟ್ಟ ಮೇಲೆ ಅವರು ಸಿನಿಮಾಗಳನ್ನ ಮಾಡೋದನ್ನ ಕಡಿಮೆ ಮಾಡ್ತಾರೆ. ಯಾವುದೇ ರೀತಿಯಾದಂತಹ ಆಸಕ್ತಿಯನ್ನ ಸಿನಿಮಾ ಮೇಲೆ ಅವರು ತೋರಿಸ್ತಲ್ಲ. ಆದ ಕಾರಣ ಅವರ ಸಿನಿ ಪಯಣ ಅಲ್ಲಿಗೆ ಮೊಟಕುಗೊಳ್ಳುತ್ತಾ ಬರುತ್ತೆ. ಈತ ಆರತಿರವರು ಕೂಡ ಗಂಡನಿಂದ ಬೇರ್ಪಟ್ಟು ಅವರು ತಮ್ಮ ಮಗಳಿಗೋಸ್ಕರ ಸಿನಿಮಾವನ್ನ ಬಿಡೋದಕ್ಕೆ ನಿರ್ಧಾರ ಮಾಡ್ತಾರೆ. 1986 ಟೈಗರ್ ಸಿನಿಮಾ ಅನ್ನುವಂಥದ್ದು ಅವರ ನಟನೆಯ ಕಟ್ಟ ಕಡೆಯ ಕನ್ನಡ ಸಿನಿಮಾ ಆಗಿರುತ್ತೆ.
ಕನ್ನಡ ಮಾತ್ರ ಅಲ್ಲ, ಯಾವುದೇ ಯಾವುದೇ ಸಿನಿಮಾಗಳಲ್ಲೂ ಕೂಡ ಅವರು ಅಭಿನಯಿಸಲ್ಲ. 86ರ ನಂತರ ಅವರು ಪೂರ್ಣವಾಗಿ ತಮ್ಮ ಮಗಳಿಗೆ ಹಾಗೂ ಸಮಾಜ ಸೇವೆಗೆ ತಮ್ಮನ್ನ ತಾವು ತೊಡಗಿಸ್ಕೊಳ್ತಾರೆ. ಹಾಗೆ ಅವರು ಹಲವಾರು ವರ್ಷಗಳ ನಂತರ 1986, 87ರ ನಂತರ ಏನು ಪುಟ್ಟಣ್ಣ ಕಣಗಾಲ್ ಅವರು ಕೂಡ ವಿಧಿವಶರಾಗ್ತಾರೆ. ಕೊನೆಗೆ ಆರತಿನವರ ನೆನಪಿನಲ್ಲಿ, ಅವರ ಬಿಟ್ಟು ಹೋದ ಅಗಲಿಕೆಯ ನೆನಪಿನಲ್ಲಿ ಅವರು ಏನು ಇಹಲೋಕ ತ್ಯಜಿಸ್ತಾರೆ. ಇತ್ತ ನಟಿ ಆರತಿರವರು ತಮ್ಮ ಸಮಯವನ್ನ, ಅಪೂರ್ಣ ಸಮಯ, ಪೂರ್ಣ ಸಮಯವನ್ನ ಅವರು ಸಮಾಜ ಸೇವೆಗೆ ಮುಡುಪಾಗಿಟ್ಟಿರ್ತಾರೆ. ಹಾಗೆ 2005ರಲ್ಲಿ ಇವರು ಮಿಠಾಯಿ ಮನೆ ಎನ್ನುವಂತ ಸಿನಿಮಾವನ್ನ ನಿರ್ದೇಶನ ಮಾಡ್ತಾರೆ. ತಮ್ಮ ಮಗಳು ಯಶಸ್ವಿನಿ ಅವರು ಆ ಸಿನಿಮಾಗೆ ಏನು ಚಿತ್ರಕಥೆಯನ್ನು ಕೂಡ ಬರೆದಿರ್ತಾರೆ. ಇದೆಲ್ಲದರ ನಡುವೆ ಅವರ ಅಭೂತಪೂರ್ವ ಕಾರ್ಯ ನಟಿ ಆರತಿರವರು ಸಿನಿಮಾಗಳ ಹೊರತಾಗಿ ಅವರ ಗುಡ್ಡದ ಮೇಲೆ, ಬಿಳಿ ಹೆಂಡತಿ, ಧರ್ಮಸೆರೆಯ ಆ ಒಂದು ಕ್ಯಾರೆಕ್ಟರ್ ಇಂದಿಗೂ ಕೂಡ ಯಾರು ಮರೆಯೋದಕ್ಕಾಗಲ್ಲ. ಮೂಕಿಯಾಗಿ ಅಮೋಘ ಅಭಿನಯವನ್ನ ತೋರಿಸಿದಂಥವ್ರು. ಒಬ್ಬ ನಟಿಗೆ ಮಾತಿಗಿಂತ ಆಂಗಿಕ ಭಾವನೆ ಅನ್ನೋದು ಬಹಳ ಮುಖ್ಯವಾಗುತ್ತೆ. ಆ ಮುಖದ ಭಾವನೆ, ಆಂಗಿಕ ಭಾವನೆಯನ್ನ ಸಿನಿಮಾದುದ್ದಕ್ಕೂ ಕೂಡ ಅವರು ಕಿವುಡಿ ಹಾಗೂ ಮೂಕಿಯ ಪಾತ್ರವನ್ನ ನಿರ್ವಹಿಸಿದಂಥವ್ರು. ಧರ್ಮಸೆರೆ ಅಭೂತಪೂರ್ವ ಸಿನಿಮಾ ಅಂತಾನೆ ಹೇಳ್ಬೋದು. ರಂಗನಾಯಕಿ, ಹೊಂಬಿಸಿಲು, ಉಪಾಸನೆ, ಶುಭಮಂಗಳ 10 ಹಲವು ಸಿನಿಮಾಗಳ ಮೂಲಕ ಜನರನ್ನ ರಂಜಿಸಿದಂತಹವರು. ಹಾಗೆ ನಮ್ಮ ನಮ್ಮಲ್ಲಿ ಎಂಬ ಟಿವಿ ಸೀರೀಸ್ ನಲ್ಲಿ ಆರತಿಯವರು ನಿರ್ದೇಶನ ಕೂಡ ಮಾಡಿದ್ರು. ಇವರ ಮಿಠಾಯಿ ಮನೆ ಸಿನಿಮಾಗೆ ಅತ್ಯುತ್ತಮ ಮಕ್ಕಳ ಚಿತ್ರ ಕರ್ನಾಟಕ ರಾಜ್ಯ ಪ್ರಶಸ್ತಿ ಕೂಡ ಬಂದಿದೆ. ಇಂತಹ ನಟಿ ರಾಜ್ಕುಮಾರ್, ಶ್ರೀನಾಥ್, ವಿಷ್ಣುವರ್ಧನ್, ಕಮಲ್ ಹಾಸನ್, ಲೋಕೇಶ್, ಅನಂತ್ನಾಗ್ ಹಲವಾರು ನಟರ ಜೊತೆಗೆ ಇವರು ಸ್ಕ್ರೀನ್ ಶೇರ್ ಮಾಡಿಕೊಂಡಿದ್ದಾರೆ. ಹಾಗೆ ವಿಧಾನ ಪರಿಷತ್ ಸದಸ್ಯೆಯಾಗೂ ಕೂಡ ಆರತಿಯನ್ನ ನಾಮನಿರ್ದೇಶನ ಮಾಡಲಾಗಿತ್ತು. ಹಾಗೂ ಕರ್ನಾಟಕದ 20 ಹಳ್ಳಿಗಳನ್ನ ದತ್ತು ಪಡೆದುಕೊಂಡು ಸಮಾಜ ಸೇವೆಯ ಮೂಲಕ ಶೌಚಾಲಯ, ಆಸ್ಪತ್ರೆ, ಹೆಣ್ಣು ಮಕ್ಕಳಿಗೆ ಸ್ವ ಉದ್ಯೋಗ ತರಬೇತಿಯನ್ನ ನೀಡ್ತಾ ಬರ್ತಿದ್ದಾರೆ. ಚಾಮರಾಜನಗರದಲ್ಲಿ ರಾಷ್ಟ್ರಕವಿ GS ಶಿವರುದ್ರಪ್ಪನವರ ಮಗ GS ಜಯದೇವರವರು ದೀನಬಂಧು ಮಕ್ಕಳ ಮನೆ ಅಂತ ಹೇಳಿ ಒಂದು ಆಶ್ರಮವನ್ನ ನಡೆಸ್ತಿದ್ದಾರೆ. ಆ ಆಶ್ರಮಕ್ಕೆ ಇವರು ದೊಡ್ಡದಾದಂತಹ ಹಾಸ್ಟೆಲ್ ಕಟ್ಟಡವನ್ನ ಕಟ್ಟಿಸ್ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲದೆ 2 ಕೋಟಿ ರೂಪಾಯಿ ಹಣವನ್ನ ಠೇವಣಿ ಇರಿಸಿದ್ದಾರೆ, ಡೆಪಾಸಿಟ್ ಮಾಡಿ ಅದರಿಂದ ಬರ್ತಾ ಇರುವಂತಹ ದುಡ್ಡನ್ನಲ್ಲಿ ಬಡ ಮಕ್ಕಳಿಗೆ ವಿದ್ಯಾರ್ಥಿ ವೇತನ ಅಂದ್ರೆ ಸ್ಕಾಲರ್ಶಿಪ್ ಅನ್ನ ಕೊಡ್ತಾ ಬರ್ತಾ ಇದ್ದಾರೆ. ಹೀಗೆ ಆರತಿಯವರು 40 ಶಾಲೆಗಳನ್ನ ದತ್ತು ಪಡ್ಕೊಂಡು ಅಷ್ಟೂ ಶಾಲೆಗಳಲ್ಲಿ ಓದ್ತಾ ಇರುವಂತಹ ಬಡ ಮಕ್ಕಳ ಖರ್ಚು ವೆಚ್ಚಗಳನ್ನ ಭರಿಸ್ತಾ ಇದ್ದಾರೆ. ನಿಜಕ್ಕೂ ಕೂಡ ಇವರು ಮಾಡ್ತಾ ಇರುವಂತಹ ಆ ಶಾರದಾ ಸೇವೆ ಆಗಿರ್ಬೋದು ಅಥವಾ ಮಕ್ಕಳ ಸೇವೆ, ಸಮಾಜ ಸೇವೆಯ ಎಲ್ಲೂ ಕೂಡ ಬಹಿರಂಗ ಮಾಡಲಿಲ್ಲ. ಯಾರಿಗೂ ಕೂಡ ಇದರ ಬಗ್ಗೆ ಅವರು ಕಿಂಚಿತ್ತು ಮಾಹಿತಿಯನ್ನು ಕೊಡದೆ ಒಳ್ಳೆಯ ಉಪಕಾರವನ್ನ ಮಾಡ್ತಾ ಬರ್ತಿದ್ದಾರೆ. ಕೋಟಿ ಕೋಟಿ ಹಣವನ್ನ ಇದಕ್ಕೆ ವಿನಿಯೋಗಿಸ್ತಿದ್ದಾರೆ. ಸದ್ಯಕ್ಕೆ ತಮ್ಮ ಎರಡನೇ ಪತಿಯ ಜೊತೆಗೆ ಚಂದ್ರಶೇಖರ್ ದೇಸಾಯಿ ಗೌಡರನ್ನು ಅನ್ನುವರ ಜೊತೆಗೆ ಎರಡನೇ ಮದುವೆ ಮಾಡ್ಕೊಂಡಿರ್ತಾರೆ. ಅವರಿಬ್ಬರಿಗೂ ಕೂಡ ಪ್ರೀತಿ ಎನ್ನುವಂತಹ ಮಗಳು ಕೂಡ ಇದ್ದಾರೆ. ಸದ್ಯಕ್ಕೆ ಇವರು ಅಮೆರಿಕಾದಲ್ಲಿ ವಾಸಿಸ್ತಿದ್ದಾರೆ. ಆಗಾಗ ಅವರು ಚಾಮರಾಜನಗರ ಜಿಲ್ಲೆಗೆ ಬರ್ತಾರೆ. ಅಲ್ಲಿ ಅವರು ದತ್ತು ತಗೊಂಡಿರುವಂತಹ ಶಾಲೆಗಳಿಗೂ ಕೂಡ ಭೇಟಿ ಕೊಡ್ತಾರಂತೆ. ಎಲ್ಲೂ ಕೂಡ ಈ ವಿಚಾರ ಪ್ರಸ್ತಾಪ ಆಗಿಲ್ಲ, ಬಂದಿಲ್ಲ. ಅಷ್ಟರ ಮಟ್ಟಿಗೆ ಅವರು ಏನು ಎಲ್ಲೂ ನ್ಯೂಸ್ ಆಗದೆ ಇರುವಂತೆ ನೋಡ್ಕೊಂಡಿದ್ದಾರೆ. ಬಲಗೈಯಲ್ಲಿ ಕೊಟ್ಟದ್ದು ಎಡಗೈಗೆ ಗೊತ್ತಾಗ್ಬಾರ್ದು ಅನ್ನುವಂತಹ ಮನೋಭಾವ ಉಳ್ಳಂತಹ ನಟಿ. ಮತ್ತೆ ಇವರು ಕನ್ನಡ ಸಿನಿಮಾ ರಂಗಕ್ಕೆ ವಾಪಸ್ ಬರ್ಲಿ, ಸಿನಿಮಾಗಳಲ್ಲಿ ಪೋಷಕ ಪಾತ್ರಗಳನ್ನ ಮಾಡ್ಲಿ, ಇಂತಹವರ ಅವಶ್ಯಕತೆ ಇದೀಗ ಕನ್ನಡ ಸಿನಿಮಾಗಕ್ಕೆ ಹೆಚ್ಚಾಗಿ ಬೇಕು ಅಂತ ಕೇಳ್ಕೊಳ್ತಾ ನಟಿ ಆರತಿಯವರನ್ನ ಎದುರು ನೋಡೋಣ. ಈ ಎಪಿಸೋಡ್ನ ಇಲ್ಲಿಗೆ ಮುಗಿಸೋಣ. ಈ ಎಪಿಸೋಡ್ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.